ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ನ ವಿಚಾರ ಗೃಹ ಸಚಿವರ ಜೊತೆಗಿನ ಸಭೆಯಲ್ಲಿ ಭಾರಿ ಗಲಾಟೆ, ಗದ್ದಲ. ಗೃಹ ಸಚಿವರ ಜೊತೆ ಮುಸ್ಲಿಂ ಮುಖಂಡರ ಮಾತುಕತೆ ವೇಳೆ ಮೊನ್ನೆ ನಡೆದ ಗುಂಪು ಹತ್ಯೆ ವಿಚಾರ ಪ್ರಸ್ತಾಪಿಸಲಾಗಿದೆ. ಪಾಕಿಸ್ತಾನ ಜಿಂದಾಬಾದ್ ಎಂದಿದ್ದಕ್ಕೆ ಕೊಲೆ ಎಂದಿದ್ದ ಪರಮೇಶ್ವರ್. ಇದೇ ವಿಚಾರದಲ್ಲಿ ಮುಸ್ಲಿಂ ಮುಖಂಡರಿಂದ ಗದ್ದಲ ಆಗಿದೆ. ಮಂಗಳೂರಿನ ಸರ್ಕ್ಯೂಟ್ ಹೌಸ್ನಲ್ಲಿ ನಡೆದಂತ ಸಭೆ. ಇವತ್ತು ಗೃಹ ಸಚಿವರು ಮಂಗಳೂರಿಗೆ ತೆರಳಿದ್ರು. ಅಲ್ಲಿ ಇವತ್ತು ಅಧಿಕಾರಿಗಳ ಜೊತೆಗೂ ಕೂಡ ಮೀಟಿಂಗ್ ಇತ್ತು. ಈ ಸಂದರ್ಭದಲ್ಲಿ ಈ ಗಲಾಟೆ ಆಗಿದೆ. ಈ ಒಂದು ಮೀಟಿಂಗ್ನಲ್ಲಿ ಮುಸ್ಲಿಂ ಮುಖಂಡರಿಂದ ಗದ್ದಲ ಆಗಿರುವಂಥದ್ದು. ಸರ್ಕಿಟ್ ಹೌಸ್ನಲ್ಲಿ ನಡೀತಿರುವಂತಹ ಸಭೆ ಇದು. ಗೃಹ ಸಚಿವರು ಮತ್ತು ಅಧಿಕಾರಿಗಳು ಭಾಗವಹಿಸಿದಂತ ಈ ಸಭೆಯಲ್ಲಿ ಗದ್ದಲ ಆಗ್ಬಿಟ್ಟಿದೆ. ಗೃಹ ಸಚಿವರ ಜೊತೆಗಿನ ಸಭೆಯಲ್ಲಿ ಭಾರಿ ಗಲಾಟೆ ಆಗ್ಬಿಟ್ಟಿದೆ. ಟೇಬಲ್ ಅನ್ನ ಬಡಿದು ಸಭೆಯಲ್ಲಿ ಮುಸ್ಲಿಂ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಡುಪು ಬಳಿ ನಡೆದಿದ್ದಂತ ಅಶ್ರಫ್ ಹತ್ಯೆ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಪರಮೇಶ್ವರ್ ಮಾಹಿತಿ ನೀಡಿದ ಸ್ಥಳೀಯ ಮುಸ್ಲಿಂ ಮುಖಂಡರು.
ಬೇಕು, ಎಲ್ಲರೂ ಪ್ರೀತಿಯಿಂದ ಇರಬೇಕು, ಯಾವುದೇ ಅಹಿತಕರ ಘಟನೆ ಸಂಭವಿಸಬಾರದು, ಯಾವುದೇ ಬಂದ್ ಅಥವಾ ಇಂತಹ ಗುಂಪು ಹತ್ಯೆ ಇಂಥದ್ದು ಯಾವುದು ಮುಂದಿನ ದಿನಗಳಲ್ಲಿ ನಡಿಬಾರ್ದು. ಅದಕ್ಕೆ ಬೇಕಾದಂಥ ಪೂರಕ ಕಾರ್ಯಕ್ರಮಗಳೇನುಂಟ ನಾವು ನಮ್ಮ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೇವೆ. ಅದನ್ನು ಈಗ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾತನಾಡಿ ಖಂಡಿತ ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಗದ್ದಲ ಆಗಿರೋದು ಯಾಕೆ?
ಯಾವುದೇ ಗದ್ದಲಾಗಿಲ್ಲ, ಯಾವುದೇ ಗದ್ದಲಾಗಿಲ್ಲ. ಬಹಳ
ಮೊನ್ನೆ ಅಶ್ರಫ್ ಕುಡುಪಲ್ಲಿ ಗುಂಪು ಹತ್ಯೆ ಆದಾಗ ಅವರ ಪಾಕಿಸ್ತಾನ ಜಿಂದಾಬಾದ್ ಹಾಕಿದ್ದಾರೆ ಅಂತ ಹೇಳಿ
ಇಲ್ಲ ಇಲ್ಲ ಅದರ ಬಗ್ಗೆ ನೋಡಿ, ಇಲ್ಲ, ಅದು ಫೇಕ್ ಅಂತ ಹೇಳಿದ್ದಾರೆ, ಅದು ಫೇಕ್ ಅಂತ ಹೇಳಿದ್ದಾರೆ.
ಅಲ್ಲ, ಅವರು ಮೊದಲಿಗೆ
ಇಲ್ಲ ಇಲ್ಲ, ಅವರು ಅದು ಕ್ಲಿಯರ್, ಯಾರೋ ಹೇಳಿದ ಮಾತನ್ನು ಹೇಳಿ ಮಾತಾಡಿದ್ದೇನೆ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಸಹ ಅದರ ಬಗ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಬೆಳಿಗ್ಗೆ ಅವರು 7 ಗಂಟೆಗೆ ಬ್ರೀಫಿಂಗ್ ಮಾಡುವಾಗ ಹೀಗೆ ಹೀಗೆ ಹೇಳಿದಂಥ ಆರೋಪಿಗಳು ಹೇಳ್ತಾ ಇದ್ದಾರೆ ಸರ್, ಆದ ಕಾರಣ ಅಂತ ಹೇಳಿದ್ದಕ್ಕೆ ಅವರು ಬಂದು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಅದನ್ನು ಬಹಳ ಸ್ಪಷ್ಟವಾಗಿ ಅವರು ನಿರಾಕರಣೆ ಮಾಡಿದ್ದಾರೆ. ನನ್ನದು ಸ್ಟೇಟ್ಮೆಂಟ್ ಅಲ್ಲ, ಅವರು ಹೇಳಿದ್ದನ್ನು ನಾನು ಹೇಳಿದ್ದೇನೆ ಎಂಬುದಾಗಿ ಸಹ ಇವತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ ಕಾರಣ ಇಲ್ಲ ಇಲ್ಲ ಇಲ್ಲ, ಅದರ ಬಗ್ಗೆ ನಾವು ಪ್ರಸ್ತಾಪ ಮಾಡಲಿಲ್ಲ.
ಅಲ್ಲ, ಆ ವಿಚಾರವಾಗಿ ನೀವೀಗ ಪ್ರಸ್ತಾಪ ಮಾಡಿದ್ದಾರೆ.
ಅದು ನಮಗೆ ಮೊದಲೇ ಗೊತ್ತಿದೆ. ನಾವು ಈ ಹಿಂದೆ ಅವರ ಪತ್ರಿಕೆಗಳೆಲ್ಲ ಬಂದಿದೆ, ಅದರ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ ಖಂಡಿತವಾಗಿ.
ಸರ್, ಈಗ ಇಲ್ಲಿ ದಾಳಿಗಳಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನು ಹೇಳಿದ್ರಿ ಅದಕ್ಕೆ?
ಇಲ್ಲ ಇಲ್ಲ, ಇದರ ಬಗ್ಗೆ ಸಹ ಹೇಳಿದ್ದೇವೆ. ನಾನು ಹೇಳಿದಲ್ಲ, ಶಾಂತಿಯನ್ನು ಕಾಪಾಡಲಿಕ್ಕೆ ಬೇಕಾದಂಥ ಯಾವುದೆಲ್ಲ ಪರಿಹಾರೋಪಾಯಗಳುಂಟು ಅದನ್ನೆಲ್ಲ, ಅದಕ್ಕೆಲ್ಲ ಏನೆಲ್ಲ ಸಲಹೆಗಳು ಬೇಕೋ ಅದೆಲ್ಲ ನಮ್ಮ ಮುಖಂಡರೆಲ್ಲ ಅವರಿಗೆ ನೀಡಿದ್ದಾರೆ, ಪರಿಶೀಲಿಸಿದ ಹೇಳಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಶಾಂತಿ ಸಾಮರಸ್ಯ ಕಾಪಾಡಲಿಕ್ಕೆ ಸರ್ಕಾರ ಬದ್ಧವಿದೆ, ಸರ್ಕಾರ ನಿಮ್ಮೊಟ್ಟಿಗೆ ಇದೆ, ಹೆದರಬೇಡಿ ಅಂತ ನಮಗೆ ಧೈರ್ಯ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ ಸರ್, ಈಗ ಗದ್ದಲ ಆಗಿದೆ ಯಾಕೆ? ಅಲ್ಲಿ ಗಲಾಟೆ ಆಯ್ತಲ್ಲ, ಈಗ ಅದೇನು ಅದೇ ಯಾಕೆ ಯಾಕೆ ಯಾಕೆ
ಇಲ್ಲ, ಒಂದು ನಾಲ್ಕೈದು ಜನ ಮಾತಾಡುವಾಗ ಯಾರಾದರೂ ನೋಡಿ, ಒಬ್ಬ ಮಾತಾಡುವಾಗ ಇಬ್ಬರು ಸಹ ಮಾತಾಡಿದ ಕೂಡಲೇ ನೀನು ಕೂತ್ಕೊಂತ ಅಲ್ಲಿ ಮಾತಾಡ್ತದೆ.
ಅಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾಕೆ ಆಯ್ತು ಅಂತ, ಯಾವ ವಿಚಾರದಲ್ಲಿ ಆಗಿದೆ ಅದು?
ಹಾಗಾಗಿ ಇಲ್ಲ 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 ಇಲ್ಲ, ಒಬ್ಬರು ಪ್ರೆಸೆಂಟ್ ಮಾಡುವಾಗ ಮತ್ತೊಬ್ಬರು ಪ್ರೆಸೆಂಟ್ ಮಾಡುವಾಗ ಸಹಜವಾಗಿ ಅಲ್ಲ ಅಲ್ಲ ಅಲ್ಲ, ಬೇರೆ ವಿಚಾರ ಮಾತಾಡುವಾಗ ಯಾರೋ ನೋಡಿ ಇದಕ್ಕೆ ಸಂಬಂಧಪಟ್ಟದ ಅಲ್ಲದ ಏನಾದರೂ ತಂದ ಕೂಡಲೇ ಇದು ಅದು ಬೇಡ ಮಾತಾಡೋದು, ಇದನ್ನೇ ಮಾತಾಡುವ ಅಂತ ಹೇಳಿ ಕೆಲವರೆಲ್ಲ ಮಾತಾಡುವಾಗ ಒಂದು ಸ್ವಲ್ಪ ಗದ್ದಲ ಆದಷ್ಟೇ, ಮತ್ತೇನಿಲ್ಲ, ಏನಿಲ್ಲ, ಇಲ್ಲ ದೊಡ್ಡ ಗದ್ದಲ ಇಲ್ಲ, ಇಲ್ಲ ರೀ, ಇಲ್ಲ ರೀ, ಏನು ಗದ್ದಲ ಆಗಲಿಲ್ಲ.
ಇದೇ ವಿಚಾರ, ಅಶ್ರಫ್ ವಿಚಾರ, ಅಶ್ರಫ್ ಬಹಳ ದೊಡ್ಡ ಗದ್ದಲ ಆಯ್ತಲ್ಲ, ಹೊರಗಡೆ ಬಂದ್ರು ಕೆಲವರು, ಯಾವ ಗದ್ದಲ?
ನಾನು ಶಾಹುಲ್ ಹಮೀದ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ.
ನೋಡಿ, ಇವತ್ತು ಮೀಟಿಂಗ್ ಅನ್ನ ಇಟ್ಕೊಳ್ಳಲಾಗಿತ್ತು. ಶಾಂತಿ ಸೌಹಾರ್ದತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದೊಂದು ಮೀಟಿಂಗ್.
ಸಭೆ ಆಗುವ ಸಂದರ್ಭ ಒಂದಿಷ್ಟು ಗದ್ದಲಗಳು ಆಗಿದೆ, ಗಲಾಟೆಗಳಾಗಿದೆ. ಇದು ಯಾವ ಕಾರಣಕ್ಕಾಯಿತು ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಮಾಜಿ ಮೇಯರ್ ಆಗಿರುವಂಥ ಅಶ್ರಫ್ ಅವರು ಮಾತನಾಡ್ತಾ ಹೋಗ್ತೀನಿ. ಸರ್, ಏನಾಯ್ತು ಒಳಗಡೆ, ಯಾಕೆ ಗಲಾಟೆ ಆಯ್ತು ಅಂತ?
ಗಲಾಟೆ ಏನಿಲ್ಲ, ಮಾತು. ಯಾಕೆಂದರೆ ನಮ್ಮ ಆಕ್ರೋಶವನ್ನು ನಾವು ಹೊರಗೆ ಹಾಕಿದ್ದೆ. ಯಾಕೆಂದರೆ ಪದೇ ಪದೇ ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿ ಆಗ್ತಾ ಇದೆ, ತೊಂದರೆಗಳಾಗ್ತದೆ. ಯಾಕೆಂದರೆ ಏನು ಆದರೂ ತೊಂದರೆ ಕೂಡ ಮುಸಲ್ಮಾನರು ಬೈಯುವಂಥ ಕೆಲಸ ಆಗ್ತದೆ. ಇದು ಆಗಬಾರ್ದು. ಇದು ಪದೇ ಪದೇ ಯಾಕೆ ಆಗ್ತದೆ? ಪೊಲೀಸ್ ಇಲಾಖೆ ಏನು ಅದಕ್ಕೆ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ಮತ್ತು ನಾವು ನಮ್ಮ ಲೀಡರ್ ಹತ್ರ ನಾವು ಮೊದಲು ಹೋಗುವಾಗ ಹೇಳಿದ್ದೇವೆ, ಓದೋದನ್ನೆಲ್ಲ ಮಾತಾಡಲಿಕ್ಕಿಲ್ಲ. ನಿನ್ನೆ ಮೊನ್ನೆ ಎರಡು ಘಟನೆ ಇದೆ, ಅಶ್ರಫ್ ಮತ್ತು ಈಗ ಸುಹಾಸ್ ಶೆಟ್ಟಿದ್ದು. ಈ ಪದ ಈ ವಿಷಯದಲ್ಲಿ ನಾವು ಚರ್ಚೆ ಮಾಡಬೇಕಂತ ನಾವು ಮಾತಾಡಲಿಕ್ಕೆ ಹೋದದ್ದು. ಯಾಕೆಂದರೆ ಈ ಸುಹಾಸ್ ಶೆಟ್ಟಿ ಒಂದು ಮರ್ಡರ್ ಆಗಿದ್ದನ್ನು ಅದು ಯಾರು ಮಾಡಿದ್ದು ಏನಂತ ಈಗಲೇ ಪೊಲೀಸ್ ಇಲಾಖೆ ಗೊತ್ತಿದೆ. ಅದನ್ನು ಕಮ್ಯುನಲ್ ಮಾಡಲಿ, ಒಂದು ಧರ್ಮದ ಒಂದು ಸಮುದಾಯ ಮೇಲೆ ಹಾಕ್ಲಿಕ್ಕೆ ನೋಡ್ತಾರಲ್ಲ ಇವರು ನಾಯಕರು ಬಂದು, ಇದು ಸರಿಯಲ್ಲ. ಯಾಕೆಂದರೆ ಈ ಘಟನೆಗೆ ಒಂದು ಬಂದ್ ಕರೆ ಕೊಟ್ಟು ಶರಣ್ ಪಂಪೇಲವರು, ಅದರಿಂದ ಇನ್ನೂ ಅಮಾಯಕರನ್ನು ಇವರು ಚೂರಿ ಹಾಕಿದ್ದಾರೆ. ಅದು ಏನೋ ದೇವರದಿಂದ ಬದುಕಿ ಉಳಿದಿದ್ದಾರೆ. ಆಗಿರುವಾಗ ಈ ಸುಮ್ಮನೆ ಇಲ್ಲದೆ ಎಲ್ಲ ಬಂದ್ ಕರೆ ಕೊಟ್ಟು ಇದು ಪೊಲೀಸ್ಗೆ ಯಾಕೆ ಸಹಕಾರ ಕೊಡಬೇಕು? ಅದಕ್ಕೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರ ಮೇಲೆ ಕೇಸ್ ದಾಖಲಾಗಬೇಕು ಅಂತ ನಾವು ಅವರ ಚರ್ಚೆ ಮಾಡಿದ್ದೆ. ಮತ್ತು ಯಾರು ನಮ್ಮ ಹಾಸ್ಪಿಟಲ್ ಇದ್ದಾರೆ ಅವರಿಗೆ ಪರಿಹಾರ ಕೊಡಬೇಕಂತ ನಾವು ಚರ್ಚೆ ಮಾಡಿದ್ವಿ.
ಸರ್, ಈಗ ಮೊನ್ನೆ ಅಶ್ರಫ್ ವಿಚಾರದಲ್ಲಿ ಗೃಹ ಸಚಿವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಹೋಗಿದ್ದಕ್ಕೆ ಆತನ ಗುಂಪು ಹತ್ಯೆ ಆಗಿದೆ ಅನ್ನುವಂಥದ್ದು. ಇದನ್ನ ವಾಪಸ್ ತೆಗೆದುಕೊಂಡ್ರ ಅಥವಾ ಸಮರ್ಥನೆ ಕೊಟ್ರ, ಏನ್ ಹೇಳಿದ್ರು ಗೃಹ ಸಚಿವರು?
ಇಲ್ಲ, ಸಮರ್ಥನೆ ಅವರು ಆಗ ಕರೆಕ್ಟ್ 100% ಅವರು ಹೇಳಿದ ಮಾತನ್ನು ನಮಗೆ ತುಂಬ ನೋವಾಗಿದೆ.
ಯಾಕಂದ್ರೆ ಮೊನ್ನೆಯಿಂದ ನೀವು ಹೇಳ್ತಾ ಇದ್ರಿ, ನೀವು ಒಂದು ಸ್ಪಷ್ಟ ನಿಲುವನ್ನು ವ್ಯಕ್ತಪಡಿಸಬೇಕಾಗಿತ್ತು.
ಅದು ಅವರು ಅದಕ್ಕೆ ಸೃಷ್ಟಿಕರ ಅವರು ಮೊನ್ನೆ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಆ ಥರ ಹೇಳಿದ್ದಲ್ಲ, ಇನ್ನೊಬ್ಬರು ಹೇಳಿದ ಮಾತನ್ನು ನಾನು ಹೇಳಿದ್ದೆ. ನಾನು ಅವನು ಹೇಳಿದ
ಇನ್ನೊಬ್ರು ಅಂದ್ರೆ ಯಾರು ಸರ್? ಪೊಲೀಸ್ ಅಧಿಕಾರಿಗಳೇ ಮಾಹಿತಿ ಕೊಡಬೇಕಲ್ಲ ಅಂತ.
ಅಲ್ಲ, ಅಲ್ಲಿ ಪೊಲೀಸ್ ಇಲ್ಲ, ಇಬ್ಬರನ್ನು ಅವರು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ದಾರೆ, ಇಬ್ಬರು ಮೂವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಪೊಲೀಸವರು. ಆಗ ಪೊಲೀಸವ್ರ ಹತ್ರ ಅವರು ಹೇಳಿದ ಮಾತು ಇವರು ಹೇಳಿದಂತ ಹೇಳಿದ್ರು. ಅದಕ್ಕೆ ನಾನು ಇಮಿಡಿಯೇಟ್ ಇದು ಮಾಡಿದ್ದೇನೆ. ಆ ವಿಷಯದಲ್ಲಿ ನಮ್ಗೆ ಯಾವನು ಇದಿಲ್ಲ, ನಾವು ಮಾತಾಡಿ ಅವರು ಸರಿ ಉತ್ತರ ಕೊಟ್ಟರು ಅದಕ್ಕೆ.
ಈಗ ಹಲ್ಲೆಗೊಳಗಾದ ಅಂದ್ರೆ ನಿನ್ನೆ ಸುಹಾಸ್ ಶೆಟ್ಟಿಯ ಪ್ರತಿಕಾರವಾಗಿ ನಡೆದಂಥ ಚೂರಿ ದಾಳಿಗಳೇನಿದೆ, ಇದ್ರ ಬಗ್ಗೆ ಯಾವ ಥರ ಚರ್ಚೆಗಳಾಯಿತು ಮತ್ತು ಬಹಳ ದೊಡ್ಡ ಗದ್ದಲ ಆಯಿತು ಅಲ್ಲಿ, ತುಂಬಾ ಜನ ನಾಯಕರೆಲ್ಲ ಹೊರಗಡೆ ಬಂದರು, ಅಂತ ದೊಡ್ಡ ಮಟ್ಟಿನ ಗಲಾಟೆ ಅದನ್ನು ಪ್ರಮುಖವಾಗಿ ಅಶ್ರಫ್ ವಿಚಾರಕ್ಕಾಯ್ತಾ ಹೇಗೆ ಅಂತ?
ಅಶ್ರಫ್ ವಿಷಯದಲ್ಲಿ ಒಂದು ಗಲಾಟೆ, ಯಾಕೆಂದರೆ ಪ್ರಮುಖ ಆರೋಪಿಯನ್ನು ಇಷ್ಟು ತನಕ ಬಂಧನ ಮಾಡಲಿಲ್ಲ ಒಂದು, ಮತ್ತು ಮೊನ್ನೆ ನಡೆದಂಥ ಸುಹಾಸ್ ಶೆಟ್ಟಿಯ ಇದರ ಮರ್ಡ್ರಲ್ಲಿ ಕೂಡ, ಯಾಕೆಂದರೆ ಇವರು ಬಂದ್ ಕರೆ ಕೊಟ್ಟಿರೋದ್ರಿಂದ ಹಲವು ಮಂದಿ ಜನರಿಗೆ ತೊಂದರೆ. ಓಪನ್ ಆಗಿ ಅವರು ಏನೇ ಅಂದರೆ ಬಂದ್ ಕರೆ ಕೊಟ್ಟರು ಸರ್ಕಾರ ಅದಕ್ಕೆ ಬೆಂಬಲ ಕೊಟ್ಟಿದ್ದ ಅಲ್ಲ, ಜಿಲ್ಲಾಧಿಕಾರಿ ಬೆಂಬಲ ಕೊಟ್ಟಿದ್ದ, ಅದಕ್ಕೆ ಪೊಲೀಸ್ ಕಮಿಷನರ್ ಬೆಂಬಲ ಕೊಟ್ಟಿದ್ದಾರೆ ಅಂತೇಳಿ ನಾವು ಕೇಳಿದ್ದೇವೆ. ಯಾರು ಬೆಂಬಲ ಇಲ್ಲದ್ರೆ ಮತ್ತು ಪೊಲೀಸರು ನಿಂತು ಯಾಕೆ ಬಂದ್ ಮಾಡಿಸಿದ್ದು ಅಂತ ನಾವು ಕೇಳಿದ್ದೇವೆ. ಅದಕ್ಕೆ ತಾವು ಎಂಕ್ವೈರಿ ಮಾಡಬೇಕಂತ ಹೇಳಿದ್ದೇವೆ.
ಎಸ್, ಇದಿಷ್ಟು ಕಾಂಗ್ರೆಸ್ ಮುಖಂಡರಾಗಿರುವಂಥ ಅಶ್ರಫ್ ಅವರ ಮಾತು. ಯಾಕಂದ್ರೆ ಸುಹಾಸ್ ಶೆಟ್ಟಿಯ ಒಂದು ಕೊಲೆ ಪ್ರಕರಣದ ಜೊತೆ ಜೊತೆಗೆ ಮೊನ್ನೆ ಮೊನ್ನೆ ನಡೆದಂಥ ಅಶ್ರಫ್ ಕುಡುಪಿನಲ್ಲಿ ನಡೆದಂಥ ಒಂದು ಗುಂಪು ಹತ್ಯೆ ಪ್ರಕರಣ ಕೂಡ ಇವತ್ತು ಗೃಹ ಸಚಿವರ ಮುಂದೆ ಬಹಳ ದೊಡ್ಡ ಮಟ್ಟಿನಲ್ಲಿ ಸದ್ದು ಮಾಡಿದೆ. ಸಾಕಷ್ಟು ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಸ್ಲಿಂ ಮುಖಂಡರು ಪ್ರಮುಖವಾಗಿ ಇದರ ಬಗ್ಗೆ ಗದ್ದಲವನ್ನು ನಿರ್ಮಾಣ ಮಾಡಿದ್ದಾರೆ. ಸಭೆಯ ಮಧ್ಯದಲ್ಲಿ ಒಂದು ರೀತಿಯ ಗಲಾಟೆಯ ವಾತಾವರಣ ನಿರ್ಮಾಣ ಆಗಿದೆ. ನೀವು ಯಾವ ರೀತಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ ಕಾರಣಕ್ಕೋಸ್ಕರ ಅಶ್ರಫ್ನ ಕೊಲೆ ಮಾಡಲಾಯಿತು ಅನ್ನುವಂಥ ರೀತಿಯಲ್ಲೂ ಕೂಡ ಮುಖಂಡರು ನಾಯಕರನ್ನ ಪ್ರಮುಖವಾಗಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಈಗ ಅವರನ್ನ ಸಮಾಧಾನ ಪಡಿಸುವಂತ ಘಟನೆಗಳು ನಡೆದಿದೆ. ಇದರೊಂದಿಗೆ ನಿನ್ನೆ ಸುಹಾಸ್ ಶೆಟ್ಟಿಯ ಒಂದು ಹತ್ಯೆಯ ಪ್ರತೀಕಾರವಾಗಿ ನಡೆದಂಥ ಒಂದು ಚೂರಿ ದಾಳಿಗಳು ಏನಿದೆಯೋ, ಸುಮಾರು 5 ದಾಳಿಗಳು ನಡೆದಿದೆ, ಚೂರಿ ಇರತಂತಹ ಪ್ರಕರಣಗಳು. ಇಂತಹ ಇವರ ಈ ದುರ್ದೈವಿಗಳಿಗೂ ಕೂಡ ಒಂದು ರೀತಿ ಪರಿಹಾರವನ್ನು ನೀಡಬೇಕು ಅನ್ನುವಂಥ ಆಗ್ರಹವನ್ನ ಮಾಡಿದ್ದಾರೆ. ಮತ್ತು ಗೃಹ ಪರಮೇಶ್ವರ್ ಅವರು ಕೂಡ ನಿಜಕ್ಕೂ ಹೈರಾಣಾಗಿದ್ದರು. ಈ ಒಂದು ಸಭೆಯ ನಡೆಯುವಂಥ ಹೊತ್ತಿಗೆ ಬಹಳ ಗದ್ದಲಗಳು ಆಗಿದೆ. ಪ್ರಮುಖ ನಾಯಕರು ಕೂಡ ಹೊರಬರುವಂತಹ ಒಂದು ಸಿಚುವೇಶನ್ ಕೂಡ ಅಲ್ಲಿ ಕ್ರಿಯೇಟ್ ಆಗಿತ್ತು. ಈಗ ಮತ್ತೆ ಗೃಹ ಸಚಿವರು ಇಲ್ಲಿಂದ ಕಮಿಷನರ್ ಆಫೀಸಿಗೆ ಹೋಗಿದ್ದಾರೆ. ಅಲ್ಲಿ ಸಭೆ ನಡೆದ ಬಳಿಕ ಸುಹಾಸ್ ಶೆಟ್ಟಿಯ ಮರ್ಡರ್ ಬಗ್ಗೆ ಕೂಡ ಒಂದು ಪ್ರಮುಖವಾದಂತಹ ವಿಚಾರವನ್ನು ಅವರು ಸ್ಪಷ್ಟಪಡಿಸಲಿದ್ದಾರೆ. ಒಂದು ಪ್ರಕರಣದ ಒಂದು ಸ್ಪಷ್ಟತೆಯನ್ನು ನೀಡಲಿಕ್ಕಿದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.